ಜಾಸ್ತಿ ಮಾತಾಡಬ್ಯಾಡ ಜನ.
ಹೆಂಗ್ ಹಾಡ್ಬೇಕ್ರಿ ಸರ? ಅಲ್ಲೇ ಕಳ್ಕೊಂಡು ಹೋಗೋದು.
ಓ ನೀನು ಹುಡುಗ.
ಅವ್ರು ಹೇಳಿ ಅಂತ ಹೇಳ್ತಾರ.
ಅರವ ಹೇಳದ ನಾಡೆ ಅಹಂಕಾರ ಯಾದಕ. ಪಡ್ಕೊಂಡ ಬಾರ ಬೆಳ್ಳಿಯ ಪದಕ. ಜನ ನೋಡಿ ಶಾಪ ಸಿಗಬೇಕು ಇದಕ್ಕ. ಜನ ನೋಡಿ ಶಾಪ ಸಿಗಬೇಕು ಇದಕ್ಕ.
ಅವ್ರ ನಾಟಕ ನೀರು ಹರಂಗಾಗಬೇಕು.
ಹೆಂಗ?
ಎಲ್ಲರೂ ಕಾಯಿ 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 ಇವು ಆ ಕಡೆ ನಡ್ಸ್ರಿ ಗೌಡ್ರ.
ಅದಕ್ಕೆ ಹೇಳಿನಿ.
ಹಾ, ಮಳೆ ಕೊಟ್ಟು ಬರದಂಗಲೆ.
ಯಾಕಂತ ಕೇಳ, ಮಳೆ ಬರೋ ಸಂದರ್ಭದೊಳಗ ಆ ಮಳೆ ಕೊಟ್ಟಿ ಬೆಳಗದಂಗ ಆಗಿರ್ಬೇಕು.
ಹಾ, ಹಂಗಾಗಿರ್ಬೇಕು ಪದ ಹಾಡೋರ. ಹಾ, ಹಂಗವ.
ಹೆಂಗ? ಯಾಕಂದ್ರ ಬಹಳ ಮಾತಾಡೋ ಅವಶ್ಯಕತೆ ಇಲ್ಲ.
ಇಲ್ಲ, ಅನ್ನ ಕೂತಿದ್ದು ಮೊಳಕಾಲ್ ಮಟ್ಟ ಹೆಟ್ಟಿ ನೋಡಿದ್ರಲ್ಲ ಅದು.
ಹಾ, ಒಂದ್ ಅಗಳ ಹಿಡಿಸಿದ್ರೆ ಗೊತ್ತಾಗ್ತದ.
ಗೊತ್ತಾಗ್ತದೆ ಹಿರಿಯರಿಗೆಲ್ಲ.
ಆ ಮತ್ತೊಮ್ಮೆ ಮಗದೊಮ್ಮೆ ಆ ಇಂಗಳಗಿ ಜ್ಯೋತಿ ಮ್ಯಾಲಿನ ಪರವಾಗಿ ಆ ಮೂರನೇ ಸಂದಿನ ನಮಸ್ಕಾರಗಳನ್ನ ಹೇಳ್ತಾ
ಹಾ ಹಾ ಹೌದು. ಹೇಳುತ್ತಾ ಹೇಳುತ್ತಾ ಹೇಳ್ರಿವ.
ಅದಕ್ಕೆ ಬೀರೋಣ್ಣ ಆಚೆ ಕಡೆ ಕಲಾವಿದ್ರು ಬಹಳ ಚಂದ ಹೇಳಿದ್ರು.
ಬಹಳ ಚಂದ ವರ್ಣ ಮಾಡಿ ಬಹಳ ಅರವತ್ತು ಮಾಡಿ ಹಾಡು.
ಆ ಎಲ್ಲರೂ
ಹಾಡಿಕೆ ಮಾಡುವುದೇ ಬೇರೆ,
ನನ್ನ ಜೋಡಿ ಹಾಡಿಕೆ ಮಾಡೋದೇ ಬ್ಯಾರೆ.
ನಾನು ಎಲ್ಲಿಗೆ ಹುಲಿ ಚಿತ್ರ ಕಟ್ಕೊಂಡಾರೇನು?
ಅಲ್ಲ, ನೀವೇನು ಹುಲಿಗಿಲಿ ಕಟ್ರಿ ಅನ್ನತ್ತ,
ಆಹಾ,
ಅಲ್ಲ ಬೋಧಾದವ್ರ ಎಲ್ಲ ಹುಲಿಗಿಲಿ ಕಟ್ಕೊಂಡ್ ಬಂದಿರ ಅನ್ನತ್ ನಾ ಅಂತೀನಿ.
ಹಾ, ಹ್ಯಾಂಗ ಹೇಳಿ ಗೌಡ್ರ?
ಸರ, ನಿಮ್ಮ ಹವ ಎಲ್ಲಿ?
ಹಾ ಹಾ, ಅಲ್ಲೇ ನಾವು ಎಲ್ಲಿ ನರ್ಸಲ್ಲ ಅಲ್ಲೇ ನರ್ಸ್ಬೇಕು.
ಆ ಕಡೆ ಇಂಗಳಿಗೆ ಜ್ಯೋತಿ ಜೋಡಿ ಹಾಡಿಕೆ ಮಾಡ್ಬೇಕಾಗಿತ್ತ ಎರಡು ಕಣ್ಣಿಲ್ಲ ಅಲ್ಲ, ಮೈ ತುಂಬ ಕಣ್ಣಿಟ್ಕೊಂಡು ಹಾಡಿಕೆ ಮಾಡ್ರಿ ನೀವು ನನ್ ಜೋಡಿ ಮಾಡ್ಬೇಕಂದ್ರ.
ಹಾ ಹಾ, ಮೈ ತುಂಬ ಕಣ್ಣಿರ್ತಾವ. ಹಾ, ಮೈ ತುಂಬ ಕಣ್ಣು ಬೇಕ್ರಿ ಗೌಡ್ರ. ಹಾ
ಆ ನಮ್ಮ ಜೋಡಿ ಕೋದ ಮಾಡೋದ ಬ್ಯಾರೆ ಅದ, ಏನ್ ಮೇಲೆ ರಂಗ್ ಇರದ.
ಹಾ ಹಾ, ನಾಟಕ ನಡಲ್ರಿ.
ಯಾಕಂತ ಕೇಳಿದ್ರೆ ನಿಮ್ಮ ನೆಟ್ವರ್ಕ್ ಇಂಗಳಿಗೆ ಜ್ಯೋತಿ ಮುಂದೆ ನಡೆಯುದಿಲ್ಲ.
ಜಗ್ಗಲ ಜಗ್ಗಲ ಇಲ್ಲಿ ಢೋಣಲ್ಕ್ ಬಂದಿರಿ ಜಗ್ಗಲಿದೆ.
ಹಾ, ಎಲ್ಲಿ ಬೀರೋಣ.
ಹೌದ? ಹಾ ಹಾ,
ಆ ಯಾಕಂತ ಕೇಳಿದ್ರ ಅವ್ರು ಹೇಳಿದ್ರು, ಕಲಾವಿದ್ರು ಹೇಳಿದ್ರು, ಬಹಳ ಚಂದ ಹಾಡಿದ್ರು.
ಯಾಕ್ರಿವ? ಏನ್ ಹೇಳಿದ್ರು? ಬಾಳ ಚಂದ ಹಾಡಿ ಬಾಳ ವರ್ಣನೆ ಮಾಡಿ.
ಹಾ, ಇನ್ನೊಂದು ಮೇಲಾಗಿ ಅಂದ್ರು ಅವರು, ಆ ತಂಗಿನಿ ಹಾಡ್ಕೆ ಮಾಡಕತ್ತ, ಹಾಡ್ಕೆ ಎಲ್ಲರೂ ಹಾಡ್ತಾರತ್ತೆ, ಹಾಡ್ಕೆ ಮಾಡಾಕತ್ರಿ ನೀವು, ಆಸೆಕ್ ಬಿದ್ದು ಹಾಡ್ಕೆ ಮಾಡಾತ್ರಿ.
ಏನ್ರಿ? ಹಾ ಹಾ ಹಾ, ಸುಮ್ಮನೆ ಒಂದು ಗಾಯ ಮಾಡ್ಕೊಂಡು ಸಂಗ್ ಮಾಡ್ಕೊಂಡು ಇರ್ತಾರ.
ಆ ಬರೋಬ್ಬರಿ.
ಹಾ ಹಾ
ಅಂದಾರಿಲ್ರಿ ಇದು ಆಶಕ ಬಿದ್ದು ಎಲ್ಲರೂ ಹಾಡಿಕೆ ಮಾಡ್ತಾರತ್ತೆ ಮಾಡಕತ್ತೀರ ತಂದಾರಿ.
ಹೌದಾ?
ಆ ನಾ ಏನು ಮಾತಾಡೀನಿ ಇಲ್ಲಿಗೆ ಬರೋ ಮುಂದಾಗ?
ಏನ್ ಮಾತಾಡಿವ?
ಎಷ್ಟು ಮುಗಿಸಿನ್ ನಾನು
ಹಾ,
ಮಾಸ್ತರ್ ಅವ್ರ?
ಇರ್ಲಿ.
ನಾ ಇಲ್ಲಿಗೆ ಬರೋ ಮುಂದಾಗ ಎಷ್ಟ್ 11,000 ಮುಗ್ದ, ಎಷ್ಟಕ್ ಮುಗ್ದದ್ರಿ?
ಇರ್ಲಿ, ಅದು ಒಂದು ಧಾರೆ.
ಆ 12,000ಕ್ಕ ನಾ ಭಂಡಾರ ಮುಗಿಸಿ ಬಂದೇನಿ.
ಹೌದ್ ಹೌದ್.
ಆ ನಾವು ರೊಕ್ಕದ ಆಶಕ್ಕಾಗಿ ಹಾಡಕತ್ತೆ ಒಪ್ಕೊಳ್ಳೋಣ.
ಹಾ ಹಾ, ಬತ್ತ ಬಿರಿ.
ಆ ಮತ್ತ ನೀವು ಶಿವಸ್ಥಾನ ಹೊತ್ತು ಮೆರ್ಸ್ಲಾಕತ್ತೀರಿ. ನಾವು ಈಗ ಮಾಡಿ ಮಾಡಿ 2 ವರ್ಷ ಆ ನಾವು ರೊಕ್ಕದ ಆಶಕ್ಕಾಗಿ ಮಾಡಾಕತ್ತೀವಿ, ಅದು ಒಪ್ಕೊಳ್ಳೋಣ.
ವರ್ಷ 2 ವರ್ಷ ಇಟ್ರಲ್ಲಿ ಆಯ್ತು. ವಾಪಗಳ ವಾಪಗಳ.
ಆ ಮತ್ತ ನೀವೇನ್ರ ಬರಮ್ದಾಗ ಏನ್ರ ಪುಕ್ಷಟ್ಲೆ ಶಟ್ಲೆ ಬಂದ್ರೇನು?
ಏನೇನ್ ಬಿಡಾಕ ಬಂದೀವಿ?
ಏನ ಮತ್ತ ಮೇಲಾಗಿ ಅವ್ರ ಫೋನ್ ಹಚ್ಚನ, ಅವ್ರಿಗೆ ಎಟ್ ಕೊಡ್ತೀರ ಅಟ್ ಕೊಡ್ರಿ.
ಹಾ, ಯಾಕ?
ಎಲ್ಲಿ ಮೆಮ್ರಿ ಖರಾಬ್ ಮಾಡ್ಕೊಂಡು ಮಾತಾಡಬೇಡ್ರಿ. ಎಲ್ಲಿ ಒಳಗ್ ಮೆಮ್ರಿ ಚಿಪ್ ಇಟ್ಕೊಂಡ್ರೆ ಏನ್ ಗಾಡ್ಯಾಗ ಬಿಟ್ಟು ಬಂದಿರಿ?
ಹಾ, ಸುತ್ತ ಸುತ್ತ ತಲೆ ಸುತ್ತ ಇರ್ಲಿ ಜರ.
ಆ ಎಲ್ಲ ಹೋಗೋ ಮುಂದಾಗ ಎಲ್ಲರೂ ಕೂಡಿ ಡ್ರೈವರ್ ಕೂಡಿ ಕಸಿಂದ್ರ ಒಂದ್ 2,000 ರೂಪಾಯಿ ಕಟ್ ಮಾಡಿ ಕಳ್ಸ್ರಿ ಇವ್ರಿಗೆ, ನೋಡೋಣ ಉಳಿತಾರ ನೋಡ್ತಾರ.
ಸಿದ್ದನ ಒಂದ್ 2,000 ರೂಪಾಯಿ ಹಿಡ್ಕೊಂಡ್ರಿ, ಗೊತ್ತಾಗ್ತದೆ.
ಇವ್ರು ರೊಕ್ಕದ ಆಸೆಕ್ಕಾಗಿ ಮಾಡ್ತಾರ, ಭಕ್ತಿಗಾಗಿ ಡಾಂಬಿಕ ಮಾಡ್ತಾರ, ನಾನು ಭಕ್ತಿಗಾಗಿ ಮಾಡ್ತಾರ ಅಂತ ಗೊತ್ತ.
ಗೊತ್ತಾಯ್ತದ ಗೊತ್ತಾಯ್ತದ.
ಮೊದಲ ಮಾನವ ಜನ್ಮ ಹುಟ್ಟಿ ಬಂದಿದ ಮ್ಯಾಲ ಅರುವನಂತ ಬೇಕು,
ಬೇಕು ಬೇಕು.
ಎಲ್ಲಿ ಒಳಗ ಜ್ಞಾನ ಬೇಕು. ಮಾತು ಮಾತಾಡಿದ್ರ ಹುಟ್ಟು ಮಂದಿ ಸಿಟ್ಟಿಗೆ ಬಂದಿರಬಾರ, ಮೊದಲನ ಮ್ಯಾಳಿಗೆ ಕೆಟ್ಟ ಹತ್ತಿರಬಾರದು ಅಂತ ಮಾತು ಮಾತಾಡ್ಬೇಕು.
ಹಾ, ಎಲ್ಲಿ ಹೋಗಿ ಮೂಡುತ್ತವೆ? ಹತ್ತಿರಬಾರ. ಹಾ
ಮತ್ತ ಮೇಲಾಗಿ ಕೂತು ಬಸವಣ್ಣ ಹೇಳ್ತಾನ.
ಹಾ, ತೋಗಿಡಿ ಗಿಡ. ಹಾ,
ಹಾ, ನಾ ಮತ್ತದು ಧಗಡನೆ ಬೇರೆ ಅದ.
ಹೌದು ಹೌದು.
ಯಾಕ ನಿಮಗ ಇಷ್ಟು ಬೆಲೆ ಕೊಟ್ಟು ಮಾತಾಡತ್ತೀನ ಮೊದಲ ತಿಳ್ಕೊರಿ, ತಿಳ್ಕೊಂಡು ಬಹುದೊಳಗ ಉಳ್ಕೋರಿ.
ಹಾ, ಹೌದು ಹೌದು. ಅದಕ್ಕ
ಮತ್ತ ಮೇಲಾಗಿ ತಿಂಡಿಗೆ ಹಾರಿಕೆ ಮಾಡುದು ಅಲ್ರಿ ಸರ್ ಅವ್ರ.
ಇವು ಅರ್ವಿ ಅವು ಬಿಡಬಾರ್ರಿ.
ಆ ಮಾನವ ಜನ್ಮ ಹುಟ್ಟು ಬಂದೇವಂದ್ರ ನಾವು ಶಿವಸ್ಥಾನ ಹೊತ್ತು ನಸ್ಲಕ್ಕೆ ಬಂದೇವ್ ಕರೆ. ನೀವು ಯಾಕ ಕೇಳ್ರ ಆ ನೀವು ಆ ಜಾತಿ ಅಂತ ಮಾತಾಡ್ತೀರ ತಲೆ ಬೇಡ್ರಿ. ಮತ್ತ ಆ ನೀವು ಗಾಣಿಗರ ಸಮಾಜದಾಗ ಹುಟ್ಟಿರಿ ಕರೆ, ಏನದು ಹಾಲು ಮತ್ತು ಸಮಾಜದಾಗ ಹುಟ್ಟಿಲ್ಲ.
ಹೌದು ಹೌದು.
ನೀವು ಹಾಲು ಮತನೇ ಹೊತ್ತು ನಡ್ಸಾಕತ್ತೀರಿ.
ಹಾ, ಎಲ್ಲರೂ ಒಂದ ತಾಯಿ ಮಕ್ಕಳಲ್ಲ.
ನಾವು ಒಕ್ಕಲಿಗೆ ಹೊಟ್ಟಾಗ ಪಂಚಮ ಸಾಲ ಹೊಟ್ಟೆ ಹುಟ್ಟಿನ ಕರೆ, ನಾ ಬೆಳೆಸುದು ಹಾಲು ಮತನೇ.
ಹಾಲು ಮತನೇ.
ಏನಾರ ನೀವೇನ ಬೇರೆ ಗಾಣಿಗೆ ಸಮಾಜ ಏನಾರ ಹೊತ್ತು ಬೆಳೆಸಾಕತ್ತೀರನ?
ಜಾತಿ ಮತ ಪಂಥ ಇಲ್ಲ.
ಹೌದಲ್ರಿ? ಈಗ ಅವ್ರು ಮತ್ತ ರೊಕ್ಕಕ್ಕಾಗಿ ಬಂದಾರ, ಅವ್ರ ರೊಕ್ಕ ಬಿಟ್ಟು ಹೋಗ್ಬೇಕು. ಮುಂದಿನ ಸಂದಿಗೆ ನಾವು ಧಾರ್ಮಿಕ ಭಕ್ತಿ ಮಾಡೇವಿ, ಆ ಮತ್ತ ರೊಕ್ಕದ ಆಸೆಕ್ಕಾಗಿ ಬಂದೇವಿ ಅಂದದ ಕರೆ ನಾ ಒಪ್ಕೋತೀನಿ.
ಹಾ ಹಾ, ಖರೆ ಅದ.
ಈಗ ನಾನು ಏನ್ ಮುಗಿಸಿನಲ್ಲ ನಾ ಕೊಟ್ಟು ಹೋಗ್ತೀನಿ ಅಂತ ಹೋಗ್ತೀನಿ.
ಹಾ
ನೀ ಜೇರ್ಕರ್ ಶಿವಸ್ಥಾನ ಹೊತ್ತು ಮೆರೆಸಿದ ಕರೆ ಆದ್ರ ಭಂಡಾರ ನಿನ್ನ ಮೈ ಒಳಗ ಶಿವಸ್ಥಾನ ನೀವು ಹಾಲಕತ್ತಿ ನಿನಗ ಮೈ ಒಳಗ ಇದು ಹಾಕಿತ್ತಂದ್ರ ನೀ ಕರೆ ಅಂತ ಪೆಟ್ಟಿ ನಾವು ಇದ್ದೆ ಭಂಡಾರ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ಬೇಕು.
ಹಾ,
ಹೌದು ಸಿದ್ದು ಸಮುದಾಯ ಹೋಗ್ತೀನಿ.
ಹೌದಾ?
ಬರ್ತ ನೋಡ್ರಿ.
ಒಂದಂದಿ ಮುಂದಿನ ಸಂದಿಗೆ ತಂಗಿನ ಅಂದಿನ ತಪ್ಪಾಕಿ ಬರ್ಬೇಕು, ತಪ್ಪಾಗ್ಯದ ಅನ್ಬೇಕು, ಬಂಡ ರೊಕ್ಕ ಬೈಬೇಕು. ಮುಂದಿನ ಸಲ ದೈವದವ್ರ ರೊಕ್ಕ ಕೊಟ್ರೆ ಅಂದ್ರೆ ದೈವರಿಗೆ ಬಿಡುದಿಲ್ಲ.
ಹೌದಾ? ಹಾ.
ಯಾಕ ಅಷ್ಟೇ ಏನ ಅಂಡ್ ಸ್ವೀಟ್ ಊಟದಾಗ ಉಪ್ಪಿನಕಾಯಿ ಅಟ್ಟೆ ಚಂದ್ರಿ ಅನ್ನೋರ.
ಊಟದಾಗ ಹಾ ಹಾ ಹಾ, ಊಟನೇ ಉಪ್ಪಿನಕಾಯಿ ಆಗಿರ್ಬಾರ್ದು.
ನೀವು ನಮ್ಮ ಟೀಮ್ ಹಿಂಗಾಡಿ ಕರ್ಸಾಕತ್ರ, ನೀವು ಇಲ್ಲೇ ಬಂದ್ ಮಾಡ್ತಾ.
ಹಾ
ಮೊದಲು ನೀ ಹೇಳಿದ ಮುಂದಿನ ಸಲಕ್ಕ ಆ ಜೇರ್ ಕರ್ಕ ಮತ್ತ ನಾನೇ ಇಲ್ಲ ಅದು ಬಂಡ ರೊಕ್ಕ ಬಿಟ್ಟು ಹೋಗ್ತೀನಿ, ನೀನು ಬಿಟ್ಟು ಹೋಗ್ತದ ಕಡೆಗೆ.
ಹಾ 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 ನಾ ತಗೊಂಬರ್ತೀನಿ ನಿಂದ ಬಸ್ಸಿಗೆ.
ನಾವು ಅದಕ್ಕ ಇರ್ಲಿ ಬಿರೋಣ, ಬಹಳ ಮಾತಾಡೋದು ಅವಶ್ಯಕತೆ ಇಲ್ಲ.
ನೀವು ಇಬ್ರು ಬಿಟ್ಟು ನಾ ತಗೊಂಬರ್ತೀನಿ.
ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈವಪಜ್ಜೆ ಆಗೋದು ಬೇಡ.
ಹಾ
ಆ ಹಿರಿಯ ಕಲಾವಂತರ ಅದಾರ, ದೊಡ್ಡ ಕಲಾವಂತರ ಅದಾರ, ಬಲ್ಲವ್ರ ಅದಾರ, ಶಾಣೆ ಅದಾರ, ತಿಳಿದವ್ರ ಅದಾರ.
ಹಾ ಹೌದು ಹೌದು.
ಮುಂದಿನ ಸಂದಿಗೆ ಎದಕ್ಕಾಗಿ ಹಾಡ್ಕಿ ಮಾಡ್ತಾರ, ರೊಕ್ಕ ತಗೊಂಡ್ ಹೋಗ್ತಾರ, ಬಿಟ್ಟು ಹೋಗ್ತಾರ, ಹಾಡ್ಕಿ ಅಂತ ಚಲೋ ಮಾಡ್ತಾರ, ಬಂದ್ ಮಾಡ್ತಾರ ಅಂತ ನೋಡು.
ಹಾ ಆಯ್ತು.
ನಂಬಿಗೆ ನಡಿ ಜ್ಞಾನದ ಕದಕ
ಹಾಗೆ ಬರ್ಬೇಕು
ಹಾಗೆ ಬರ್ಬೇಕು ಭಕ್ತ ಹರಕ. ಸುಖ ಸುಖ ಎಂದ ರೊಟ್ಟಿ ನಾಗರಾಯ ಗೌಡ, ನರಟಿ ನಾಗರಾಯ ಗೌಡ ಬೆಳದ ಎತ್ತರಕ. ಸಿರಿತನ ತುಂಬಿತಲೆ ಆಗ್ಯದ ಪರಕ.
ಮಾಡಿ ನೋಡ್ರಿ.
ಜಾಂಬ ಕೊಚ್ಚೆ ಜರ ಬೀಳ್ತೋ ಜರಕ, ಜಾಂಬ ಕೊಚ್ಚೆ ಜರ ಬೀಳ್ತೋ ಜರಕ.
ಯಾರ ಬಾಯ್ ಹೋತ್ರಪ್ಪ.
ನೋಡಿದವರ ಎದೆಯನ್ನತ್ತಿತ್ತು ತಡಕ, ನೋಡಿದವರ ಎದೆಯನ್ನತ್ತಿತ್ತು ತಡಕ. ಸಿರಿ ಬಂದ ಕಾಲಕ, ಸಿರಿ ಬಂದ ಕಾಲಕ ಕರ ಬಂಡಿ ಎಳೆದಂಗ. ಅಂಗ ಮತ ಅಂಗಂಗ ಕ್ಷಣ ಕ್ಷಣಕ, ಅಂಗ ಮತ ಅಂಗಂಗ ಕ್ಷಣ ಕ್ಷಣಕ. ಕಣ್ಣು ಮುಚ್ಚಿ ಕಣ್ಣ ತೆರೆದ ತಪ್ಪ ಮಾಡಿದ ಜನಕ, ಬೈಯದ ತಪ್ಪ ಮಾಡಿದ ಜನಕ. ಏ ಗೌಡ ಆರ್ಭಟ ಮಾಡ್ತೇತ ಕಟ್ಟಿಳುವ ತನಕ.
ದೇಶದೊಳಗ ನನ್ನ, ದೇಶದೊಳಗ ನನ್ನ ಕಾಕಂಡ ಅಂದ್ರೆ
ಹೌದು ಹೌದು. ಜರ ದಾನಿ ಮಾಡ್ಬೇಡ್ರಿ, ಸ್ವಲ್ಪ ದಾನಿ ಮಾಡ್ಬೇಡಿ. ಪೂರ್ತಿ ತಗೋ ಪೂರ್ತಿ.
ಅದಕ್ಕ ಮುಹುರೋಣ
ಹೇಳುವ.
ಹಾಡ ಹಾಡಿದ್ರೆ ಹೆಂಗ್ ಹಾಡಬೇಕು? ಒಂದ್ ಸ್ವಲ್ಪ ಅಲ್ಲ, ರೊಕ್ಕದ ಆಸೆಕ್ಕಾಗಿ ಹಾಡಿಲ್ರಿ. ಇವ್ರು ಢಾಂಬಿಕ್ ಹಾಡಾಗತ್ತಾರ, ಆಸೆಕ್ ಬಿದ್ದಾಳತ್ತಾರ. ಹಿಂಗಂದ್ರ ಆಸೆ ಅಂದ್ರೆ ರೊಕ್ಕದ ಆಸೆನೇ ಆಯ್ತ್ರಿ. ಹೆಂಗಂದ್ರಿ ಆಯ್ತ್, ಅವ್ರು ಬರ್ಲಿ, ಅವ್ರ ಚಂದ ಬಂದಾಗ ಬರ್ಲಿ, ಆಯ್ತ್ರಿ. ಯಾಕಂತ ಕೇಳಿ ಈಗ ಮಾತಾಡೋದಲ್ಲ. ಏನಿರ್ದಲ್ಲ. ಏನಂದ್ರಿ? ಏನಂದ್ರ ಹೆಂಗಂದ್ರೆ ಅದಕ್ಕ ಅವ್ರೇನಂತಾರ ಗೊತ್ತನ ಗುರುವಣ್ಣ?
ಹಾ, ಹೇಳ್ರವಾ.
ನೀವು ರೊಕ್ಕದ ಆಸೆಕ್ಕಾಗಿ ನೀವು ಇಲ್ಲಿ ಬಂದ್ ಹಾಳಾಕತ್ತೀನ ಅಂತ ಏನ್ರ ನನ್ನ ಬಾಯಿಲಿತ್ರ ಬಂದಿತ್ತಂದ್ರ
ಹಂಗಲ್ರಿ, ಒಂದು ಆಸೆ ಕಾಲಾಗತ್ತಾರಂದ್ರ ಅವರು.
ಎಲ್ಲರೂ ಹಾಡ್ತಾರತ್ತೆ, ನೀವ್ ಹಾಡತ್ರಿ ಆಸೆಕ್ ಬಿದ್ದ ಅದ ಏನಂತಾರಲ್ಲ ಅದು.
ಹಾ ಹಾ
ಯಾಕಂತ ಕೇಳ, ಅದ ಏನಂತಾರಲ್ಲ ಅಂದ್ರೆ ಅನ್ನಂಗಲ್ಲದು.
ಹಾ ಹಾ ಹೌದು
ನಾ ಮೊದಲೇ ಹೇಳೇನಿ, ಆ ಕೂತದಿಲ್ಲ ತೇಗ್ಸಿದ್ರೆ ಗಡಿಗ್ಯಾಗ ಕೈ ಹಾಕಿ ನೋಡುದ್ರಲ್ಲ ಅದು.
ಹೌದು ಹೌದು
ಒಂದ್ ಅಗದು ಇರ್ತದ್ರೆ ಅದು ಶಾಣ್ಯಾರ ಆದವ್ರ ಅದು ಅಟ್ರ ಮಟ್ಟಿಗೆ ತಿಳ್ಕೊಬೇಕ್ರಿ ಅದು.
ಹಾ ಹೌದು ಹೌದು
ಯಾಕಂತ ಅವ್ರು ಬಂದು ಕರ್ಸಿದ್ರೆ ನೀವು ರೊಕ್ಕಕ್ಕಾಗೆ ಅಂದಿನಿ ನಾ ಮಾಡಕ್ಕೆ ಹಂಗನ ಅದ ಹತ್ತಿಲ್ರಿ.
ಹಾ ಹಾ
ಏನಾದ್ರು ನಿಮ್ಮ ಸಂದ ಅಣ್ಣ ದಯವಿಟ್ಟು ನಿಮ್ದೇನ ನಿಮ್ದು ಬ್ರದರ, ಈಗ ನಾ ಹೇಳಿ ಕೇಳ್ರಿ. ಈಗ ರೀ ನಿಮ್ದು ಒಂದ್ ಯಾವಾಗ ಒಟ್ಟು ಪದ್ಧತಿ ಇದ್ದಂಗ ಎಲ್ಲ ಒಟ್ಟು ಮೊದಲು ಹಡಮದ ಬಂದು ನಡಬರ್ಕ್ ಬರುದು ಅದು ನಿಮ್ಮ ದಗದನೇ ಅಲ್ಲ. ನಿಮ್ದು ಏನದ ನಿಮ್ಮ ದಗ ನಿಮ್ ಸಂದ್ರೆ ಮಾಡ. ಯಾಕ ಸಭಾಶಾಸ್ತ್ರ ರೀ ಸ್ವಲ್ಪ ಅನ್ನಲ್ರಿ. ನೀವೆಲ್ಲರೂ ಸುಮ್ಮನೆ ಇದ್ರೆ ಅಂದ್ರೆ ಮತ್ತೆ ಹಾಳಕ್ ಚಂದ. ನೀವ್ ಹಿಂಗ್ ದಂಗಾಲಿ ಎಬ್ಸಿದ್ರೆ ಹಾಳಕ್ ಆಗಲ್ಲ.
ಹೌದು ಹೌದು.
ಯಾಕಂದ್ರೆ ಮತ್ತೊಮ್ಮೆ ಮಗ್ಲಾನ್ ಕಲಾವಿದ್ರಿಗೆ ಯಾಕೆ ಕೇಳೋದಂದ್ರ ಏನೇ ಇದ್ರು ಸ್ವಲ್ಪ ದಯವಿಟ್ಟು ಆ ಗೋಪಿ ಮೇಲೆ ಪರವಾಗಿ ಕೇಳತ್ತೀನಿ, ನಿಮ್ಮ ಸಂಜೆ ನೀವು ಬಂದು ಮಾತಾಡೋದು.
ಯಾಕ್ರಿಪ್ಪ? ಹಾ, ಮನೋರಂಜನೆ ಮನೋರಂಜನೆ.
ಆ ಯಾಕಂತ ಮತ್ತ ಇನ್ನೊಂದ್ ಅಗಳ ಬಹಳ ಚಂದ ಹಾಳ ಹೇಳಿದ್ರು.
ಹೌದು.
ಆ ನಮ್ ಬಸವಣ್ಣವ್ರು ಬಹಳ ಚಂದ ಹೇಳಿದ್ರು.
ಅವ್ರ ಹೆಸರು ಅಂದ್ರೆ ಊಟ ಮಾಡ್ಬೇಕು ಹೋದ್ರೆ ಇಲ್ಲ ಬರ್ತಿರ್ತಾರೆ. ಏ ಹೆಸರಾಗ್ಯದ ಇಲ್ಲಿ ಬಿಡ.
ಇರ್ಲಿ ಬಿಡೋಣ.
ಹೌದು.
ಆ ನಮ್ ಬಸವಣ್ಣವ್ರು ಬಹಳ ಚಂದ ಹೇಳಿದ್ರು.
ಏನಂದ್ರ?
ಆ ಅಗಳ ಬಂಧಗಳನ್ನ 100 ರೂಪಾಯಿ ತಗೊಳತ್ತ, ಆಶೀರ್ವಾದ ಮಾಡೋತ್ತ, ಮಕ್ಳು ಕೊಡ್ಬೇಕು.
ಹಾ, 50 ಪಟ್ಟ.
50 ಕೊಟ್ರೆ ಹೆಣ್ಣತ್ರಿ, 100 ಕೊಟ್ರೆ ಅವ್ರ. ಹಾ ರೀ.
ಹೌದು ಹೌದು.
ಆ 1000 ಕೊಟ್ರಿ ಏನ್ ಕೊಡ್ತೀವಪ್ಪ ನಿಮ್ ಮುಂದೆ?
ಹ್ಞೂ, ಕಲಿಬೇಕಲ್ಲ.
ಅದ್ ಅಂದಾರಿಲ್ರಿ, 50 ಕೊಟ್ರೆ ಹೆಣ್ಣು ಇರ್ತಾವತ್ತ, 100 ಕೊಟ್ರೆ ಗಂಡತ್ತ.
100 ಕೊಟ್ಟ
ಅದಕ್ಕ ಸಿದ್ದು ಅಣ್ಣವ್ರು ಹೇಳಿದ್ರು, ಆ ಮಗನ 50 ಕೊಟ್ರೆ ಹೆಣ್ಣು ಬೆಳ್ಕೊಂಡು ನೀನು, ಮತ್ 100 ಕೊಟ್ರ ಗಂಡು ಕೊಡ್ತೇವೆ, ಮತ್ 1000 ಕೊಟ್ರೆ ಏನ್ ಕೊಡ್ತೀವಪ್ಪ ನೀನು ಮುಂದ?
ಏಯ್ ಹೆಚ್ಚಿ ಇವೇನು ದೇವ್ರ ಮಗ?
ಆ ಹೇಳ್ತಾರ 1000 ಕೊಟ್ರೆ ಕೊಡ ಕೊಡ್ತಾನಂತ. ಯಾರ ತಲೆ ಮೇಲೆ ನೋಡ್ತೀರಿ? ಆ ಇನ್ನೊಂದು ಕೊಡ ಅಂದ್ರೆ ನೆನಪಾತ ಬರೋಬ್ಬರಿ.
ಏನ್ರಿ ಅವರು?
ಆ ಅಗಲ ಬಂಧಗಳನ್ನೇ ಆ ಭೂಜ ಸಿದ್ದುನ ಗಜ್ಜ ಏನ ತಿಳಿದಿಲ್ಲ, ಗಜ್ಜಿಗೊಮ್ಮೆ ಉದಾ ಅನಿಸ್ತದ.
ಉದಾ ಗಜ್ಜಿಗೆ ಮುದ
ಇದನ್ನಾರ ಅಂದಾರಲ್ರಿ, ಅಂದಾರಲ್ರಿ ಅದ ಮತ್ತ ಇದನ್ನಾರೆ ಮತ್ತೆ ಅಂದ ಅಂದ ಅಂದಿಲ್ಲ ಅಂದ್ರೆ ವಾದ ಮಾಡೋದ ಅವ್ರಿಗೆ ರೂಢಿ ಬಿದ್ದು ಬಿಟ್ಟದ.
ಇದನ್ನ ಅಂದಾರಿಲ್ರಿ. ಹಾ, ಅಲ್ಲ, ಅನ್ನೋದು ಅನ್ನೋದು
ಅದೇನಾತ ಫ್ಯಾನ್ ಕಲ್ಲಿಟ್ಟ ಹೊಡ್ಯಾಂಗ ಹೊಡಿದು ಮತ್ ಮ್ಯಾಲ ಅಂದೇ ಇಲ್ಲ.
ಏ ಅಂದಿಲ್ರಿ. ಉದಾ ಅನ್ನೋದು ಇದು ಉದಾ ಅನ್ನೋದು ಅಂದಿಲ್ಲ. ಹಾ, ಸಾಕು ಒಪ್ಕೊಂಡ್ರ.
ಆ ಆ ಇರ್ಲಿ ಇರ್ಲಿ ಬಿಡೋಣ, ಆ ಕಡೆ ಹೋಗುದು ಬೇಡ.
ಹಾ
ಆ ಗಜ್ಜಿಗೊಮ್ಮೆ ಸಿದ್ದುನು ಗಜ್ಜಿನ ಗೊತ್ತಿಲ್ಲ, ಆ ಗಜ್ಜಿಗೊಮ್ಮೆ ಉದಾ ಅನಸ್ತೀನಿ ಅಂದಾರನಿಲ್ರಿ.
ಹಾ ಹಾ, ಅಂದಾರ ಅಂದಾರ ಒಪ್ಕೊಂಡ್ರ ಅವರು.
ಆ 1000 ಕೊಟ್ರಿ ಇದೊಂದು ಬ್ಯಾರೆ ಕುಡ್ದ ಅದಾಯ್ತು.
ಹಾ,
ಆ 1000 ಕೊಟ್ರ ಆ ಕೊಡ ಕೊಡ್ತಾರತ್ರಿ. ಇದು ಎಲ್ಲ ಕೇಳಿದ್ರೆ ನೀವು ಆ ಯಾರ್ಯಾರು 1000 ಕೊಡ್ತೀರಿ ಬರ್ರಿ, ಹಂಗಾರ 1000 ರೂಪಾಯಿ ಕೊಟ್ಟವ್ರಿಗೆಲ್ಲ ಕೊಡ ಕೊಡ್ಬರ್ರಿ. ಎದ್ದು ಯಾರು ಮಾತಾಡ್ತೀರಿ ಸರ? ತಿಳಿದವ್ರ ಅದ್ರಿ, ಬಲ್ಲಾರ ಅದ್ರಿ. ಹಾ, ಕೊಡ ಕೊಡ ಅಂದ್ರೆ ಯಾಕ ಅದು?
ಅಲ್ಲ ಅಲ್ಲ, ಗೌರವ ಇಲ್ಲ, ತಗದಲ್ಲ ಮಾತಿನ
ಅದೇನಂತಾರ್ಲಿ, ಆ ಕೆಸರಾಗ ಕಲ್ಲಿಟ್ಟು ದಾಟುವಂತ ವ್ಯವಹಾರ ನಿಂದಾಗಿರ್ಬಾರ್ದು.
ಆಗಿರಬಾರ್ದು. ಹಾ, ಮಾತು ಮಾತಾಡಿದ್ರ
ಯಾಕಂತ ಕೇಳಿದ್ರ ಆ ಇದು ಬೋಳಗಾಂವ್ ಗ್ರಾಮ ಅಂದ್ರೆ ಇದು ಹೂ ಮಾರುವಂತ ಜಾಗ ಅದ, ಹುಲ್ಲು ಮಾರುವಂತ ವ್ಯವಹಾರ ನಮಗಾಗಿರಬಾರ್ದು.
ಇದು ಹಗಸು ಕುಸಾಲೆ ಪ್ರಸನ್ನ ಹುಲ್ಲು ಮಾಡಬೇಕು ಯಾರು?
ಇರ್ಲಿ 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 ಇರ್ಲಿ, ಬಹಳ ಹೋಗಿ ಬಹಳ ಕಿಂಚಾಡುದ್ರಾಗ ಬಹಳ ಏನಿಲ್ಲ.
ಹಾ, ಅದಕ್ಕೆ ಹಾ
ಆ ಸ್ವಲ್ಪ ಆ ನಮಗರ ನಮ್ಮ ಹೊಟ್ಟೆ ನಾವು ಕಲ್ತಿಲ್ಲ, ಆ ನಮಗ್ ಮಾತಾಡಕ್ ಬರೋದಿಲ್ಲ, ಆ ಮದಗೊಂಡು ಮಹಾರಾಜ ಅನ್ನಕ್ ಬರೋದಿಲ್ಲ.
ಹಾ
ಮುಂದಿನ ಸಂಧಿಗೆ ಅವರೇ ಕಲಿಸೋಕಾರ ನಮಗ್.
ಹೌದು ಹೌದು, ಮನಮನ ಮಾಡೋರು ಅಲ್ಲಾಕ ಬರಲ್ಲ.
ಶಾಣ್ಯರ್ ಅದಾರ, ಬಲ್ಲವ್ರ ಅದಾರ, ಮುಂದಿನ ಸಂಧಿಗೆ ಕಲಿಸೋಕಾರ.
ಹೌದು ಹೌದು.
ಇರ್ಲಿ.
ಹಾ
ಆ ಇಲ್ಲಿ ಅದು ಮೇಲಾಗೆ ಆ ಕೊಡದ ಕಟ್ಟಿರ್ಲಿ, ಆ ಗಜ್ಜಿಗೊಮ್ಮೆ ಉದಾ ಅನಿಸ್ತೇವಿ.
ಹಾ, ಇದು ಮತ್ತ ಅಂದ.
ಆ ಇದು ನಾವೊಂದು ಒಲಿಗೆ ಹಚ್ಚಬೇಕಾಗ್ಯದ.
ಹಾ ಹಾ
ಆ ಗಂಡು ಮಕ್ಕಳ ಒಳಗ ಯಾಕ ಕೇಳಿದ್ರ ಹೆಣ್ಣ ದೇವರುಗಳ ಒಳಗ, ಹೆಣ್ಣು ಮಕ್ಕಳ ಒಳಗ ಆ ಗುಡ್ಡಾಪುರ ದಾನಮ್ಮ, ಗತ್ರಿಗೆ ಬಾಗಮ್ಮ, ಚಿಂಚಲಿ ಮಾಯಮ್ಮ, ಆಯಿನ ಪದ್ಮಾವತಿ, ರೆಬಕಾದೇವಿ.
ಹಾ, ಮತ್ತ ಹಿರಿಗುರುದು ಎಲ್ಲ ಒಂದು ಕೊಡಾನು ಐತಿ, ಕೊಡ ಹೊತ್ಕೊಂಡಾರ.
ತಡ್ಕೋ ತಡ್ಕೋ
ತಡೆಕೊಳ್ಳೋದು ಆಗಲ್ಲ. ಹಾ ಹಾ
ತಡ್ಕೋ. ಆ ಸುಡ್ಬೇಕತ್ತ ಬಿಸಿದು ಅಂದ್ರ ಬಾಯಿ ಸುಡ್ತದ ಮಗನ.
ಹಾ ಹಾ
ಇದನ್ನೆಲ್ಲ ಇವ್ರದ್ದು ಒತ್ತಟ್ಟಿ ಹೆಣ್ಣು ಮಕ್ಕಳದು ಇವ್ರ ಮಕ್ಕಳು ಕೊಟ್ರ, ಮಕ್ಕಳು ತೊಗೊಂಡ್ರ, ಹರಕಿ ಕೊಟ್ಟಾರ, ಎಲ್ಲ ಅದ್ರದ್ದು ಐತ್ರಿ.
ಇರ್ಲಿ.
ಗತ್ರಿಗೆ ಭಾಗಮ್ಮನ ಪವಾಡಗಳು ಕೇಳಿ, ಎಲ್ಲ ಕೇಳಿ.
ಹೌದು ಹೌದು.
ಇನ್ನು ಹಿರಿಗುಡರಿ ಎಲ್ಲ
ಏನ್ ಮಾಡಿದ್ರು?
ಒಂದು ಹಿಡಿ ಭಂಡಾರದೊಳಗ ಇಡೀ ಜಗನ ಸಾಕನು ಅಂತ ಮಾಡ್ದಕ್ಕೆ ನನ್ನವ್ವ ತಾಯಿ ಆ ಗಂಡಸೂರ್ನಂತ ನಾನಾನಂತ ಗಂಡಸೂರಿಗೆ,
ಹೌದಾ? ಹಾ ಹಾ, ಎಲ್ಲಮ್ಮನ ಕೊಡ ಹೆಣ್ಮಕ್ಳು ಹೊತ್ಕೊಂಡು ಉದಾ ಅಂತಾರ, ಒಪ್ಕೊಳ್ತೇನೆ.
ನಾನಾ ಅಂತ ಗಂಡಸೂರಿಗೆ ಕೊಡ ವರ್ಷ ತಾಕ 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 ಪುರುಷ
ಉದಾ ನಿಮಗೆ ಅಂತ ವಿಚಾರ ಮಾಡಿ.
ತಪ್ಪ ಅವ್ರ ತಪ್ಪಂದ್ರೆ ಕರೆ ಅಂದ್ರೆ ಕರೆ ರೀ.
ಉದಾ ಯಾರಂದ್ರೆ ಗಣಮಕ್ಕಳು ಬಂದಿರಿ.
ನಾನಾ ಅಂತ ಗಂಡಸೂರಿಗೆ ಹೆಣ್ಣು ದೇವಿ ಎಲ್ಲಮ್ಮ ತಾಯಿ. ಅದಕ್ಕೆ ಊದ ಚೇಷ ಯಾಕಂದ್ರೆ ಇಲ್ಲಿನೂ ಐತಿ, ಯಾಕೋ ಇಲ್ಲಿ ಬಂದಿಲ್ಲ.
ಹಾ,
ಕೆಲವೊಂದ್ ಕಡೆ ನಾವು ಹಾಕಿ ಹೋದ ಒಬ್ರೆಲ್ಲ ಒಬ್ರು ಇರೇತಿದ್ರು ಅವರು.
ಏರ್ತದ್ರು
ಆ ನಾನಾ ಅಂತ ಗಂಡಸರಿಗೆ ಆ
ಉದಾ ಅನ್ಸಕ್ಕೆ ನಮ್ಮ ಹಿರಿಯರು ಎಲ್ಲ.
ಹಣಿ ಮ್ಯಾಲ ಕುಂಕುಮ, ಮೂಗನ್ಯಾಗ ಮೂಗುತಿ, ಕೊಳ್ಳಾಗ ತಾಳಿ, ಕೈಯಾಗ ಬಳಿ, ಕಾಲಾಗ ಕಾಲುಂಗ್ರ, ಆ ಸೀರೆ ಉಳಿಸಿ ಗಾಜಿಗ ಉದಾಹರಿಸೋಣ ನಿಮಗ.
ಹಾ, ಹೌದಾ? ಗೌಡ್ರ, ಏನು ವಿಚಾರ ಇಲ್ಲ ಮಾತಾಡ್ತೀರಲ್ಲ.
ಗಜ್ಜಿಗೊಮ್ಮ ನನ್ನ ತಾಯಿ ಹೆಣ್ಣದ
ಹಾ, ನಿಮಗೆ
ಮುಂದಿನ ಸಂದಿಗೆ ಯಾವ ಗಂಡ ದೇವರು, ಯಾವ ಮಗ ಯಾರಿಗೆ
ಯಾವ್ದ್ರ ಸಂಬಂಧ ಉದಾ ಅಂದ್ರಿ?
ಯಾರಿಗೆ ಉದಾ ಅನುಸಾರ ಮುಂದೆ ಹೇಳೋದು ದಿಮ್ಮು ಹೊಡಿದು.
ಹಾ,
ಅಲ್ಲಿ ತನ ದಿಮ್ಮು ಬಂದ
ಹೌದು ಹೌದು. ಹಾ,
ಇರ್ಲಿ. ಇನ್ನ ಹಾಡನೆ ಕಡಿಮೆ ಯಾಕ ವಾದ ಅವ್ರು ಹೇಳ್ಯಾರ ಯೂಟ್ಯೂಬ್ ಬಂದಾವು.
ಹೌದು.
ಯಾಕಂದ್ರ ಯೂಟ್ಯೂಬ್ ಫೇಮಸ್ ಆಗ್ತಿದ್ರೆ ಯೂಟ್ಯೂಬ್ ಸಿದ್ದಣ್ಣ ಸಿದ್ದಣ್ಣ ಅಂತ ಒಂದು ಹವಾದ ಐತಿ, ಸುಳ್ಳಲ್ಲ.
ಒಪ್ಕೋರು ಇಲ್ಲ ಅನ್ನಲ್ಲ ನಾವು. ಹಾ, ಇರ್ಲಿ. ಹಾ,
ಆ ಮುಂದಿನ ಸಂದಿಗೆ ಬಹಳ ಮಾತಾಡಿ ಬಹಳ ಹೇಳಿ ನಾನು ದೈವ ಪಜ್ಜೆ ಆಗೋದು ಬ್ಯಾಡ. ಇರ್ಲಿ, ಹೊಡ್ಕೋರಿ.
ಗೌಡ ಹೇಳ್ತಾರೆ
ಆ ಬಹಳ ಮಾತಾಡೋದು ಬೇಡ. ಮುಂದಿನ ಸಂದಿಗೆ ಆ ಗಂಡ್ಮಕ್ಳಾದಂತಾರೆ ಯಾರಿಗೆ ಆ ಯಾರಿಗ್ ಸೀರೆ ಉಡ್ಸ್ಯಾರ, ಆ ಯಾರಿಗ್ ಉಡ ಅಂತಾರೆ.
ಯಾವ್ದ್ರ ಸಂಬಂಧ ಉದಾ ಅಂದ್ರು.
ಹೆಣ್ಣು ಮಕ್ಳಂತ್ರ ಎಲ್ಲಂತ ಎದಾಳ ಹೆಸರು ನೋಡಿದ್ರು ಗುಡ್ದಾಗ ಹೋಗಿ ಸಿಗುತ್ತಾವ.
ಸರಿ ಸರಿ.
ಈಗ ಊರಿಗೆ ಒಬ್ಬೊಬ್ರು ಅದಾರ, ಅದಾರಿಲ್ರಿ?
ಹಾ ಹಾ
ನೀವು ಹೂ ಅಂದ್ರೆ ಹೂ, ಇಲ್ಲ ಅಂದ್ರೆ ಇಲ್ಲ.
ಹಾ ಹಾ, ಅವ್ರದೇ ಇದ್ರು.
ಏನಂದ್ರಿ? ದಮ್ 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 ಏನ್ರಿ? ಆ ಭೀಮನಿ ಬಿಲ್ಲಿಂದ ಹೇಳ್ತಾರ ನಮ್ ಸರ್ ಅವ್ರು. ಅದ ಅವ್ರಿಗೆ ಬಿಟ್ಟಾರಿ.
ಹಾ
ಯಾಕಂದ್ರ ಅವ್ರು ನಾವ್ ಹಾಡೋ ಮುಂದ ಉದಾ ಅನ್ಸ್ಯಾರ ಅಂದ್ರೆ ಹಾಡಕ್ಕೆ ನಾನು ಅವರು ಆ ಉದಾ ಅನ್ಸಕ್ಕೆ ನಾ ಹೆಣ್ಮಗಳು.
ಹಾ ಹಾ, ಹೌದು
ನೀವು ಗಂಡ್ಮಕ್ಳು ಎದಕ್ಕ ಉದಾ ಅಂದಿರಿ, ಯಾಕ ಅಂದಿರಿ, ಎದ್ರ ಸಂಬಂಧ ಅಂದಿರಿ?
ಅಂದ್ರೆ
ಮತ್ ಮುಂದಿನ ಸಂದಿಗೆ ಯಾರು ಗಂಡ್ಮಕ್ಳು ಆದಂತಾರ ಹೆಣ್ಮಕ್ಳಿಗೆ ಗಜ್ಜಿಗ ಉದಾ ಅನ್ಸ್ಯಾರ ಹೇಳೋದು ದಿಮ್ ಹೊಡಿದು.
ಹೌದು.
ಹೇಳಿ. ಹಾ.